ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel friends. ಇವತ್ತು ಬಂದುಬಿಟ್ಟು ನನ್ನ ಡಯಟ್ನ 6th day ನಡೀತಾ ಇದೆ. ಸೊ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಹಾಗೆ ಇವತ್ತು ಸ್ವಲ್ಪ ಲೇಟಾಗಿ, ಸ್ವಲ್ಪ ಏನು ತುಂಬಾ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಬೇರೆ ಬೇರೆ ಕೆಲಸ ಇತ್ತು, ಸ್ವಲ್ಪ ಟೌನಿಗೆ ಹೋಗೋದಿತ್ತು. ಸೊ ಹಾಗಾಗಿ ಅಲ್ಲಿಗೆಲ್ಲ ಹೋದ್ವಿ. ಹಾಗಾಗಿ ನನಗೆ ವಾಯ್ಸ್ ಕೊಡೋದಕ್ಕೆ ಆಗಲಿಲ್ಲ ಅಂತ ಹೇಳಿಬಿಟ್ಟು ಸೊ ಈಗ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು 6th ಡೇನಲ್ಲಿ ಹೇಗಾಯಿತು ಅನ್ನೋದು ನೋಡೋಣ. As usual morning routine complete ಆಗ್ತಾಯಿದೆ. ಮಾರ್ನಿಂಗು ವಾಕಿಂಗು ಹಾಗೆಯೇ ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಬಿಸಿನೀರಿಗೆ ಬರ್ತಾಯಿದ್ದೀನಿ. ಸೊ ಇವತ್ತು ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿದೆ ಇವತ್ತು ಯಾವುದ್ರದ್ದು ಇನ್ಫಾರ್ಮೇಷನ್ ಅಂತ ಹೇಳಿಬಿಟ್ಟು. ಸೊ ಇವತ್ತು ಬಂದುಬಿಟ್ಟು detox drink ಯಾವುದ್ರ ಅಂತ ಹೇಳಿದ್ರೆ ಬರೀ ಸೀಡ್ಸಿಂದ ನಾನು ತೊಗೊಂಡಿದ್ದೀನಿ. ಯಾವುದೇ ವೆಜಿಟೇಬಲ್ಸ್ ಯಾವುದು ಮತ್ತು ಸೊಪ್ಪು ಯಾವುದನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ. ಜಸ್ಟ್ ಒಂದು 3 ಸೀಡ್ಸನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಲೋಟ ಬಿಸಿ ಬಿಸಿಯಾಗಿರುವಂಥ ಉಗುರು ಬೆಚ್ಚಗಿರುವಂಥ ನೀರನ್ನ ತೊಗೊಂಡು ಸಿಪ್ ಬೈ ಸಿಪ್ ಕುಡ್ಕೊಳ್ತೀನಿ ನಾನು. ನೆಕ್ಸ್ಟ್ ಬಂದು detox drink ಬಂದು ನಾನು ಯಾವುದನ್ನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಧನಿಯಾ ಬೀಜನ ತೊಗೊಂಡಿದ್ದೀನಿ. ಏನು ಕೊತ್ತಂಬರಿ ಬೀಜ ಅಂತಲೂ ಕರಿತೀವಿ. ಹಾಗೆಯೇ ಜೀರಿಗೆ 1 ಸ್ಪೂನ್ ತೊಗೊಳ್ತೀನಿ. ಹಾಗೆ ಮತ್ತು ಸೋಂಪು ಕಾಳಿರುತ್ತಲ್ವ, ಸೊ ಅದನ್ನು ಕೂಡ 1 ಟೇಬಲ್ ಸ್ಪೂನ್ನ ತೊಗೊಂಡಿದ್ದೀನಿ. ಈಗ ಒಂದು ಗ್ಲಾಸ್ ವಾಟರ್ಗೆ ನಾನು ಏನು ಫಿಲ್ಟರ್ ನೀರು ಯೂಸ್ ಮಾಡೋದ್ರಿಂದ ಅದನ್ನೇ ತೊಗೊಳ್ತಿದ್ದೀನಿ ನಾನು. ಹಾಗೆ ಇದಕ್ಕೆ ಹೇಳಿದ್ನಲ್ಲ ಜೀರಿಗೆ ಮತ್ತು ಸೋಂಪು ಕಾಳು ಹಾಗೆ ಕೊತ್ತಂಬರಿ ಸೀಡ್ಸು ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂದು ಗ್ಲಾಸ್ ಇರೋಷ್ಟು ಹಾಫ್ ಗ್ಲಾಸ್ ಬರೋವರೆಗೂ ನಾವು ಅದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡು ಅದನ್ನು ಶೋಧಿಸ್ಕೊಂಡು ಆದಮೇಲೆ ಆ ನೀರನ್ನ ಕುಡಿಬೇಕು. ಸೊ ಜೀರಿಗೆದು ಏನೇನೆಲ್ಲ ಯೂಸಸ್ ಇದೆ ನಮ್ಮ ವೆಯ್ಟ್ ಲಾಸ್ಗೆ ಅನ್ನೋದನ್ನು ನಾನು ಹಿಂದಿನ ವೀಡಿಯೋನಲ್ಲಿ ಹಾಕಿದ್ದೀನಿ, ಅಂದರೆ ಹಿಂದಿನ ವೀಡಿಯೋಗಳಲ್ಲಿ. ಸೊ ಇವತ್ತು ಬಂದುಬಿಟ್ಟು ಧನಿಯಾ ಸೀಡ್ಸಿಂದ ಏನಿದೆ, ಸೊ ಕೊರಿಯಂಡರ್ ಸೀಡ್ಸ್, ಅದನ್ನು ಇವತ್ತು ಏನೇನು ಯೂಸಸ್ ಇದೆ ಅಂತ ನೋಡೋಣ. ಸೊ ಇದರಲ್ಲಿ ನಾವು ಸೋಂಕಾಳನ್ನ ತಗೊಳ್ಬೇಕಾದ್ರೆ ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಏನು ಧನಿಯಾ ಸೀಡ್ಸ್ನ ತೊಗೊಂಡಿದ್ದೀನಿ. ಸೊ ಧನಿಯಾ ಸೀಡ್ಸ್ ನಮಗೆ ವೆಯ್ಟ್ ಲಾಸ್ಗೆ ಏನೇನೆಲ್ಲ ಯೂಸ್ ಮಾಡುತ್ತೆ, ಹಾಗೆ ಬೇರೆ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅಂತ ನೋಡೋಣ. ನಾವು ಡೈಲಿ ಧನಿಯಾ ನೀರನ್ನ ತೊಗೊಳೋದ್ರಿಂದ ಎಷ್ಟೆಲ್ಲ ಯೂಸಸ್ ಇದೆ ಗೊತ್ತಾ? ಸೊ ಥೈರಾಯ್ಡ್ ಸಮಸ್ಯೆ ಏನ ಇದ್ರೂ ಅದು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಇದರಲ್ಲಿ ನಮಗೆ ಕಬ್ಬಿಣಾಂಶ ಇದೆ, ಮತ್ತು ಪೊಟ್ಯಾಷಿಯಮ್ ಇದೆ, ಫೈಬರ್ ಕಂಟೆಂಟ್ ಇದೆ, ಇದರಲ್ಲಿ ವಿಟಮಿನ್ ಎ ಇದೆ, ಸಿ ಇದೆ, ಹಾಗೆ ಕೆ ಇದೆ. ಸೊ ಇದರಲ್ಲಿ ಈ ಥರ ತುಂಬ ಅಗತ್ಯ ಪೋಷಕಾಂಶಗಳಿದ್ದಾವೆ. ಸೊ ಇಷ್ಟೊಂದೆಲ್ಲ ಇರೋದ್ರಿಂದ ನಾವು ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಮತ್ತು ಇದು ನಮ್ಮ ಜೀರ್ಣಕ್ರಿಯೆಗೆ ಅಂದರೆ ತುಂಬ ಆರಾಮವಾಗಿ ಜೀರ್ಣಕ್ರಿಯೆ ಆಗುತ್ತೆ, ಆರೋಗ್ಯಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ. ಮತ್ತು ಹೊಟ್ಟೆ ಸಮಸ್ಯೆ ಏನಿದ್ರೂ ಕೂಡ, ಈಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ, ಮತ್ತು ಹೊಟ್ಟೆ ಊದ್ಕೊಳ್ಳೋ ಥರ ಆದರೆ, ಆಮೇಲೆ ತಿಂದಿದ್ದು ಏನೇ ತಿಂದ್ರೂ ಜೀರ್ಣ ಆಗಲ್ಲ, ಸ್ವಲ್ಪ ತೇಗ ಥರ ಬರುತ್ತೆ. ಸೊ ಈ ಥರ ಏನೇ ಇದ್ರೂ ಹೊಟ್ಟೆ ಸಮಸ್ಯೆದು ಅದನ್ನು ಕೂಡ ಪರಿಹಾರ ಆಗುತ್ತೆ ಈ ಥರ ನಾವು ಧನಿಯಾ ನೀರನ್ನ ತಗೊಳ್ಳೋದ್ರಿಂದ. ಮತ್ತು ಈ ಸೀಡ್ಸ್ನಲ್ಲಿ ನಮಗೆ ಏನು ಹೈಪೋಗ್ಲಿಸಮಿಕ್ ಅಂತ ಹೇಳಿಬಿಟ್ಟು ಒಂದು ಅಂಶ ಇರೋದ್ರಿಂದ ರಕ್ತದಲ್ಲಿರುವಂಥ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇವೆ. ಸೊ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಜಾಸ್ತಿ ಹೊತ್ತು ಹಸಿವು ಅಂತ ಆಗೋದಿಲ್ಲ. ಸೊ ಹಾಗಾಗಿ ಇದು ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆಯೇ ಬಂದುಬಿಟ್ಟು ಪೀರಿಯಡ್ಸ್ ಟೈಮಲ್ಲಿ ಯಾರ್ಯಾರಿಗೆಲ್ಲ ಹೊಟ್ಟೆ ನೋವ್ತಿರುತ್ತೆ, ಹೊಟ್ಟೆ ಸೆಳ್ತಾ ಇರುತ್ತೆ, ಸೊ ಅವರು ಈ ನೀರನ್ನು ಕುಡಿಯೋದ್ರಿಂದ, ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಆ ಧನಿಯಾ ಸೀಡ್ಸ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಆ ನೀರನ್ನ ಕುಡಿಬೇಕು. ಸೊ ಆ ಥರ ತಗೊಳ್ಳೋದ್ರಿಂದ ಹೊಟ್ಟೆ ನೋವು, ಹೊಟ್ಟೆ ಸೆಳೆತ ಏನಿದ್ರೂ ಕೂಡ ಕಡಿಮೆ ಆಗುತ್ತೆ, ಕ್ರಮೇಣ ಕಮ್ಮಿ ಆಗುತ್ತೆ, ಪೂರ ವಾಸಿ ಆಗುತ್ತೆ ಅಂತಲ್ಲ, ಕಮ್ಮಿ ಆಗುತ್ತೆ. ಮತ್ತು ಸ್ಕಿನ್ ಹೆಲ್ದಿ ಆಗಿರುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಮತ್ತು ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡುತ್ತೆ ನಮಗೆ ಕೋಲ್ಡ್ ಆದಾಗ ಮತ್ತು ಫೀವರ್ ಬಂದಾಗ. ಸೊ ಈ ಥರ ನೀರನ್ನ ತಗೊಳ್ಳೋದ್ರಿಂದ ತುಂಬ ಉಪಯೋಗಕ್ಕೆ ಬರುತ್ತೆ. ಸೊ ಇಷ್ಟೆಲ್ಲ ಯೂಸಸ್ ಇರೋದನ್ನು ನಾವು ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಸೊ ಇದು ನಾನು ಹೇಳಿದ ಯೂಸಸ್ ಎಲ್ಲ ನಿಮಗೂ ಗೊತ್ತಾಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ನಮಗೆ ಧನಿಯಾ ಬೀಜಗಳದ್ದು ನಮಗೆ ಯೂಸಸ್ ಆಯಿತು. ಸೊ ಹಾಗಾಗಿ ಇದನ್ನು ಕೂಡ ನಾವು ಡೈಲಿ ತಗೊಳ್ಳೋದು ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ. ಹಾಗೆ ಬಂದುಬಿಟ್ಟು ನಾನು ಡಿಟಾಕ್ಸ್ ಡ್ರಿಂಕನ್ನು ತಗೊಂಡು ಆದಮೇಲೆ ಇವತ್ತು smoothie ನ ಮಾಡ್ಕೊಳ್ತಿದ್ದೆ. ಅದಕ್ಕೆ ಬಂದುಬಿಟ್ಟು ಒಂದು 6 ಟೇಬಲ್ ಸ್ಪೂನಷ್ಟು ಏನು ಓಟ್ಸ್ನ ನಾನು ಆಲ್ರೆಡಿ ನೆನೆ ಹಾಕಿದ್ದೆ 15 ಮಿನಿಟ್ಸು. ಯಾವುದೇ ಓಟ್ಸ್ ಆಗಲಿ ನೀವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಅದನ್ನು 15 ಮಿನಿಟ್ಸು ನೆನೆ ಹಾಕಿಬಿಟ್ಟೆ ತೊಗೊಳ್ಬೇಕು. ಅದಕ್ಕೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸು ಮತ್ತು ಡೇಟ್ಸ್ ಹಾಕ್ಕೊಂಡಿದ್ದೀನಿ, ಹಾಗೆ ಡ್ರ್ಯಾಗನ್ ಫ್ರೂಟ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಹಾಗೆ ಕಿತ್ತಳೆ ಹಣ್ಣು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಬೇಕು. ಇದರಲ್ಲಿ ಜರಡಿ ಇಡೋವಂಥದ್ದು ಏನೂ ಇಲ್ಲ. ಸೊ ಯಾಕೆಂದರೆ ನಾವು smoothie ಮಾಡ್ಕೊಳ್ತಿರೋದಲ್ವ, ಸೊ ಹಾಗಾಗಿ ಡಿಟಾಕ್ಸ್ ಆದರೆ ಮಾತ್ರ ನಾವು ಅದನ್ನು ಶೋಧಿಸ್ಕೊಳ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಡ್ರ್ಯಾಗನ್ ಫ್ರೂಟ್ದು ಕೂಡ. ಸೊ ಮನೇಲಿ ಯಾವ ಫ್ರೂಟ್ಸ್ ಇರುತ್ತೆ ಸೊ ಅದನ್ನೇ ಯೂಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಅದು ಓಟ್ಸ್ ಜೊತೆಗೆ ಯಾವುದಾದ್ರೂ ಆಯಿತು. ಲಾಸ್ಟಲ್ಲಿ ಇದನ್ನು ಗ್ಲಾಸಿಗೆ ಸರ್ವ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಅದು ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಡೇಟ್ಸಲ್ಲೂ ನಮಗೆ ಶುಗರ್ ಸಿಗುತ್ತೆ, ಅಂದರೆ ಸ್ವೀಟ್ ಸಿಗುತ್ತೆ. ಸೊ ಲಾಸ್ಟಲ್ಲಿ ಜೇನುತುಪ್ಪ ಹಾಕೊಳೋದ್ರಿಂದನೂ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಕುಡಿಯೋದಕ್ಕಾಗಲ್ಲ, ಆ ಥರ ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಬಂದುಬಿಟ್ಟು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನಾವು ಮಾರ್ನಿಂಗ್ ಇಡ್ಲಿನೇ ಮಾಡಿದ್ವಿ ಮನೆಯವ್ರಿಗೆಲ್ಲ. ಸೊ ಅದಕ್ಕೆ ನಾನು ಇಡ್ಲಿನೇ ತೊಗೊಂಡ್ಬಿಟ್ಟೆ. ಸೊ ಈ ಇಡ್ಲಿನೂ ಕೂಡ ಸ್ವಲ್ಪ ಫ್ಯಾಟ್ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ.
ಇದನ್ನು ತಗೊಳ್ತಾ ಇದ್ದೀನಿ. ಅದು ಶೇಂಗಾ ಚಟ್ನಿ ಮಾಡಿದ್ವಿ, ಅದು ಸ್ವಲ್ಪ ತೊಗೊಂಡಿದ್ದೀನಿ. 3 ಇಡ್ಲಿ ತೊಗೊಂಡಿದ್ದೀನಿ. ಹಾಗೆ ಸಲಾಡ್ಗೆ ಅಂತ ಹೇಳಿಬಿಟ್ಟು ಜೊತೆಗೆ ಸೌತೆಕಾಯಿ. ಸೊ ಹೆಸ್ರು ಕಾಳು ಆರಿಸ್ತಾ ಇದ್ವಿ, ಅಂದರೆ ಅದರಲ್ಲಿ ಕೆಟ್ಟೋಗಿರೋದು ಎಲ್ಲ ಮನೆಯಲ್ಲೇ ಬೆಳೆಯೋದಲ್ವಾ. ಸೊ ಹಾಗಾಗಿ ಈ ವರ್ಷದ ಆಗಿತ್ತಲ್ಲ, ಸ್ವಲ್ಪ ಅದರಲ್ಲಿ ಕೆಟ್ಟ ಕಾಳನ್ನೆಲ್ಲ ತಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಚಿಡಿಮದು 11 ಮಂತಿಂದು ಫೋಟೋಶೂಟೇ ಮಾಡಿರಲಿಲ್ಲ. ಸೊ ಅದಕ್ಕೆ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಮನೇಲಿ ಏನೇನಿದೆ ಅದನ್ನೇ ಥಿಂಗ್ಸ್ನ ತೊಗೊಂಡ್ಬಿಟ್ಟು, ಅಂದರೆ ಅವಳಿಗೆ ಏನೇನು ಕೊಡಿಸಿದ್ವಿ ಅದು ಆಟ ಆಟ ಆಡೋದಕ್ಕೆ ಅಂತ ಹೇಳಿಬಿಟ್ಟು ಥಿಂಗ್ಸ್ನ ತೊಗೊಂಡು ಬಂದಿದ್ವಲ್ಲ, ಆ ಆಟ ಸಾಮಾನೆಲ್ಲ ಇಟ್ಬಿಟ್ಟು ಮಾಡೋಣ ಈ ಸಲ ಅಂತ ಹೇಳಿಬಿಟ್ಟು ಹಂಗೆ ಮಾಡಿದ್ವಿ. ಅಂದರೆ 11 ಮಂತ್ಸ್ ಕಂಪ್ಲೀಟ್ ಆದಾಗ ಅವಳಿಗೆ ನನಗೂ ಅವಳಿಗೂ ಹುಷಾರಿರಲಿಲ್ಲ, ಹಂಗಾಗಿ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ಈಗ ಮಾಡ್ತಾ ಇದ್ದೀನಿ. ಸೊ ಹೇಗಿತ್ತು ಆ ಡಿಸೈನ್ ಎಲ್ಲ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಹೇಗಾಯಿತು ಫೋಟೋಶೂಟ್ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ 11 ಮಂತಿಂದು ಕಂಪ್ಲೀಟ್ ಆಗೋಯ್ತು ಫೋಟೋಶೂಟ್ ಅವಳದು. ಅವಳನ್ನ ಕೂರ್ಸೋದಕ್ಕಂತೂ ಸಾಹಸ ಪಟ್ಟೋದ್ವಿ. ಸೊ ಫೈನಲಿ ಕಂಪ್ಲೀಟ್ ಆಗೋಯ್ತು. ಹಾಗೆ ರಾತ್ರಿಗೆ ನನಗೇನೂ ಹಶುವಾಗಿರಲಿಲ್ಲ ಅಂತ ಹೇಳಿಬಿಟ್ಟು ಒಂದು ಲೋಟ ಏನು ಇದು ಕಾಸಿ ಆರಿಸಿರೋ ಅಂಥದ್ದು, ಅದರಲ್ಲಿ ಕೆನೆ ಎಲ್ಲ ತೆಗೆದ್ಬಿಟ್ಟು ಯೂಸ್ ಮಾಡ್ಕೊಂಡಿರೋ ಅಂಥ ಹಾಲನ್ನ, ಲೋ ಫ್ಯಾಟ್ ಇರೋ ಅಂಥದ್ದು ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡ್ಬಿಟ್ಟು ತೊಗೊಂಡೆ. ರಾತ್ರಿಗೆ ಹಾಲಷ್ಟೇ ಕುಡಿದಿದ್ದು ನಾನು. ಸೊ ಇಲ್ಲಿ ಏನು ನುಗ್ಗೆ ಸೊಪ್ಪಿನ ತೊಗೊಂಬ ಅಂತ ಹೇಳಿದ್ರೆ ಅಪ್ಪಾಜಿಗೆ, ಅವರು ಈ ಅರ್ಧ ಕೊಂಬೆನೇ ತೊಗೊಂಬಂದ್ಬಿಟ್ಟಿದ್ದಾರೆ, ಅಷ್ಟೊಂದು ತೊಗೊಂಡು ಬಂದಿದ್ದಾರೆ, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ರಾತ್ರಿನೇ ಒಂದು 11, 11:30 ಆಗೋಯ್ತು. ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೂವೆಲ್ಲ ಸಪ್ರೇಟ್ ಮಾಡಿಕೊಂಡು ಎಲೆ ಎಲ್ಲ ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೊಂಡು ಅದರಲ್ಲಿ ಸ್ವಲ್ಪ ಮಾತ್ರ ನಾನು ಜ್ಯೂಸಿಗೆ ಅಂತ ಮಾಡ್ಕೊಳ್ದೆ ನೆಕ್ಸ್ಟ್ ಡೇ. ಮತ್ತು ಇನ್ನು ಸ್ವಲ್ಪ ವೇಸ್ಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಒಣಗೋದಕ್ಕೆ ಹಾಕಿದ್ದೀನಿ. ಅದನ್ನು ಇನ್ನೊಮ್ಮೆ ತೋರಿಸ್ತೀನಿ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಅಂತ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನೈಟ್ ಕೂಡ ನಾನು ವಾಕ್ನ ಕಂಪ್ಲೀಟ್ ಮಾಡಿಕೊಂಡೆ. Every day at least night ಒಂದು 15 ಮಿನಿಟ್ಸ್ ಆದ್ರೂ ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ 6th day diet plan. I hope ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೇಟ್ ಆಗಿದ್ದಕ್ಕೆ ವಿಡಿಯೋ ದಯವಿಟ್ಟು ಬೇಜಾರಾಗಬೇಡಿ. ನೆಕ್ಸ್ಟ್ ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching. ಹಾಗೆಯೇ ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನೆಕ್ಸ್ಟ್ ಡೇ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.